ರೀತಿಯಾಗಿ ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಮುಖ್ಯ ಶಿಕ್ಷಕರವರೇ ಹಾಗೂ ಈ ಸಭೆಯಲ್ಲಿ ಉಪಸ್ಥಿತಿರುವ ಇತರೆ ಶಿಕ್ಷಕರವರವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳ ಪೋಷಕರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಮತ್ತು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಿಂದ ಈ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರು ಸರ್ಕಾರದಿಂದ ಏನು ಅನುದಾನ ಬಿಡುಗಡೆ ಆಗ್ತದೆ, ಆ ಅನುದಾನಕ್ಕೆ ಸಂಬಂಧಪಟ್ಟಂತೆ ಅದು ನಿಜವಾಗಿ ಕೂಲಿ ಫಲಾನುಭವಿಗೆ ಸಿಕ್ಕಿದೆ ಇಲ್ಲ, ಆನಂತರ ಏನು ಯಾರು ಫಲಾನುಭವಿ ಇರ್ತಾರೆ ಅವರಿಗೆ ಅದರಿಂದ ಸದುಪಯೋಗ ಆಗಿದೆ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ಒಂದು ಪ್ರಕ್ರಿಯೆ ಆಗಿದೆ. ಅದರ ಪ್ರಕಾರ ನಾವು ಈ ಶಾಲೆಯಲ್ಲಿ 4 ದಿನಗಳ ಕಾಲ ನಾವು ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ಮಾಡಿದ್ದೇವೆ. ಸಮಗ್ರ ಶಿಕ್ಷಣದಲ್ಲಿ ಏನ್ ಬರ್ತದೆ ಅಂತ ಹೇಳಿದ್ರೆ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ ವಿತರಣೆ, ಶೂಸ್ ವಿತರಣೆ ಮತ್ತು ಸಮವಸ್ತ್ರ ವಿತರಣೆ ಇರ್ತದೆ. ಅದರ ಜೊತೆಗೆ ಯಾರು ವಿಕಲಚೇತನ ಮಕ್ಕಳು ಇರ್ತಾರೆ ಅವರಿಗೆ ಬೆಂಗಾವಲು ಭತ್ಯೆ ಇರ್ತದೆ. 3 ಕಿಲೋಮೀಟರ್ಗಿಂತ ವ್ಯಾಪ್ತಿಗಿಂತ ದೂರದ ಬರುವಂತ ಮಕ್ಕಳಿಗೆ ಪ್ರಯಾಣ ಭತ್ಯೆ ಉಚಿತವಾಗಿರ್ತದೆ ಮತ್ತು ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳಿಗೆ ಪರ್ಯಾಯ ಬೋಧನೆ ಅಂತ ವ್ಯವಸ್ಥೆ ಇರ್ತದೆ. ಅಂತ ಎಲ್ಲ ವ್ಯವಸ್ಥೆಗೋಸ್ಕರ ಸರ್ಕಾರದ ಮಟ್ಟದಲ್ಲಿ ಅದು 2018ರಿಂದನೇ ಈ ಯೋಜನೆ ಜಾರಿಯಲ್ಲಿದೆ. ಅದರ ಯಾವ ರೀತಿ ಅದು ಸದ್ಬಳಕೆ ಆಗ್ತಾ ಇದೆ, ಅದನ್ನು ಕೇವಲ ನಾವು ಅಧಿಕಾರಿಗಳು ಆಗಿ ಕೇವಲ ಕಡತಗಳನ್ನು ಪರಿಶೀಲನೆ ಮಾಡಿ, ದಾಖಲೆ ನೋಡಿ ಪರಿಶೀಲನೆ ಮಾಡಿ ಅದನ್ನು ಖಚಿತಪಡಿಸಿಕೊಳ್ಳದೆ ಪಾಲಕರೊಂದಿಗೆ ಸಭೆಯನ್ನು ಮಾಡಿ ಅದನ್ನು ಖಚಿತಪಡಿಸಿಕೊಳ್ಳುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. 4 ದಿನಗಳಿಂದ ನಾವು ಈ ಯೋಜನೆಗೆ ಸಂಬಂಧಪಟ್ಟಂತೆ ಬಿಡುಗಡೆಯಾದ ಅನುದಾನಕ್ಕೆ ಸಂಬಂಧಪಟ್ಟಂತೆ ಕ್ಯಾಶ್ ಬುಕ್ ಮತ್ತು ಪಾಸ್ಬುಕ್ ಅನ್ನು ಪರಿಶೀಲನೆ ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ವಹಿಗಳ ನಿರ್ವಹಣೆ ಹೇಗೆ ಮಾಡಿದ್ದಾರೆ ಅನ್ನೋದು ನೋಡಿದ್ದೇವೆ. ಆ ನಂತರ ಯಾರು ಮಕ್ಕಳಿದ್ದಾರೆ ವಿದ್ಯಾರ್ಥಿ, ಅವರ ಮನೆಗಳಿಗೆ ಭೇಟಿ ಮಾಡಿ ಆ ಪಾಲಕರಿಂದಲೂ ಕೂಡ ನಿಮ್ಗೆ ಏನೇನು ಸೌಲಭ್ಯಗಳಿದ್ದಾವೆ, ಅದನ್ನು ಮುಟ್ಟಿದಾವೆ ಇಲ್ಲ ಅದನ್ನು ಖಚಿತಪಡಿಸಿಕೊಂಡು ಒಂದು ವರದಿಯನ್ನು ಸಿದ್ಧ ಮಾಡಿದ್ದೇವೆ. ಆ ವರದಿಯನ್ನು ನಾವು ಇಂದು ಗ್ರಾಮ ಸಭೆಯಲ್ಲಿ ಮನ್ನಣೆ ಮಾಡ್ತೇವೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಏನೇ ಅಭಿಪ್ರಾಯಗಳಿದ್ರೆ ಅದರ ಬಗ್ಗೆ ಚರ್ಚೆ ಮಾಡಬಹುದು. ಜೊತೆಗೆ ಶಾಲೆಯಲ್ಲಿ ಏನು ಮೂಲಭೂತ ಸೌಲಭ್ಯಗಳಿದ್ದಾವೆ ಅಂದ್ರೆ ಶಾಲೆಯಲ್ಲಿ ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ಆಯಿತು, ಮತ್ತು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಕೊಠಡಿ ಇರ್ಬೋದು, ಮತ್ತು ಶಿಕ್ಷಕರು ಇದ್ದಾರೆ ಇಲ್ಲ ಅನ್ನೋದನ್ನ, ಆನಂತರ ಶೌಚಾಲಯ ವ್ಯವಸ್ಥೆ ಹೇಗಿದೆ, ಮತ್ತೆ ನಾವು ಏನಾದ್ರೂ ಶಾಲೆಯಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಏನೇನ್ ಮಾಡಬಹುದು ಅನ್ನೋದನ್ನ ಒಂದು ಕೂಲಂಕುಷವಾಗಿ ನಾವೊಂದು ವರದಿ ಸಿದ್ಧಪಡಿಸಿದ್ದೇವೆ. ಅದರ ಜೊತೆಗೆ ನಿಮ್ಮ ಅಭಿಪ್ರಾಯ ಅಂದ್ರೆ ಗ್ರಾಮಸ್ಥರು ಇದರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅನ್ನೋದು ಏನಾದ್ರೂ ನೀವು ಸಲಹೆ ಸೂಚನೆಗಳನ್ನು ಕೊಟ್ಟರೆ ಅದು ಕೂಡ ನಮ್ಮ ವರದಿಯಲ್ಲಿ ದಾಖಲಿಸಿ ನಾವು ವರದಿ ರೂಪದಲ್ಲಿ ಸರ್ಕಾರಕ್ಕೆ ಸಲ್ಲಿಸುವ ಒಂದು ಕಾರ್ಯಕ್ರಮ ಇದೆ. ಇಷ್ಟೊತ್ತು ನನಗೆ ಇದು ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಆನಂತರ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಏನು ನಾವು 4 ದಿನಗಳಲ್ಲಿ ವರದಿಯನ್ನು ಮಾಡಿದ್ದೇವೆ ಅದನ್ನು ಮಂಡನೆ ಮಾಡ್ತಾರೆ. ಧನ್ಯವಾದ.